Sir, 12 years ಆದಮೇಲೆ ಕಪ್ ಸಿಕ್ಕಿರುವಂಥದ್ದು, ಜೊತೆಗೆ ಇಡೀ ಟೀಮ್ ಹೇಳ್ತಾರೆ ನಿಮಗೆ 30 ಇಯರ್ಸ್ ಟ್ರಿಬ್ಯೂಟ್ ಈ ಕಪ್ ಅನ್ನುವಂಥದ್ದು. ಸೊ 30 ಇಯರ್ಸ್ ಅವತ್ತೊಂದು ಪೋಸ್ಟ್ ಕೂಡ ಹಾಕಿರ್ತಾರೆ, ತುಂಬ ಎಮೋಷನಲ್ ಆಗಿರುತ್ತೆ ಸರ್ ಆ ಪತ್ರ.
It's their love for me, sir. I think my whole team deserved it. ಕೆಲವರು ಇತ್ತೀಚೆಗೆ ಬಂದು ಆಡಿರೋದ್ರಿಂದ ಆ ನೋವು ಗೊತ್ತಿಲ್ಲ, ಬಟ್ ಕೆಲವರು ನಾವು ಅಲ್ಲಿಂದ ಆಡ್ಕೊಂಬಂದಿರೋರಿಗೆ that waiting ಏನು ಅಂತ ನಮ್ಗೆ ಗೊತ್ತಿತ್ತು. So yeah, and as you rightfully say, sometimes nature gives you that. ಅವತ್ತೇ ಆಗಬೇಕು ಅಂತ ಇತ್ತು, ಅವತ್ತು ನಾನೇ ಲಾಸ್ಟ್ ರನ್ ಹೊಡಿಬೇಕು ಅಂತ ಇತ್ತು. I think it was just a small gift. In fact, nature gifted me, I feel, with my boys.
Sir, practice makes man perfect ಅಂತ ಹೇಳ್ತಾರೆ.
ಸರಿ
ಬಟ್ ಈ ಸಲ ನೀವು ಪ್ರಾಕ್ಟೀಸ್ ಅತಿ ಕಡಿಮೆ ಮಾಡಿರುವಂಥದ್ದು. ನೆಕ್ಸ್ಟ್ ಟೈಮ್ ಕೂಡ ಏನಾದರೂ ಪ್ರಾಕ್ಟೀಸ್ ಕಡಿಮೆ ಮಾಡಿ ಚಾಂಪಿಯನ್ಸ್ ಆಗ್ತೀರಾ?
ಇಲ್ಲಮ್ಮ, ಆ ಥರ ಏನಿಲ್ಲ. ಏನಾಗಿದೆ, ಪ್ರತಿಯೊಬ್ಬರು ಅವರ ಸಿನಿಮಾಗಳು ಮಾಡ್ತಾಯಿದ್ರು. ಈಗ ಇಲ್ಲಿ ಕ್ರಿಕೆಟಿಗೆ ಬರಬೇಕು ಅಂದ್ರೆ ಅವ್ರ ಕೆಲಸ ಕಾರ್ಯಗಳನ್ನು ಮುಗಿಸ್ಬಿಟ್ಟೆ ಬರಬೇಕು. ಹಾಗೆ ಅಲ್ಲಿ ಅಡ್ಡದಲ್ಲಿ ಬಿಟ್ಬಿಟ್ಟು ಬರೋಕ್ಕಾಗಲ್ಲ. ಅಂದ್ರೆ ಎಲ್ಲರೂ ಓವರ್ ನೈಟ್ ಕೆಲಸ ಮಾಡಿದ್ದಾರೆ. ಕೆಲಸಗಳನ್ನ, ಶೂಟಿಂಗ್ಗಳನ್ನೆಲ್ಲ ಫಿನಿಶ್ ಮಾಡಿ ಬರೋದ್ರಿಂದ ಅದಾಗಿತ್ತು. ನಾನು ನನ್ನ ಸಿನಿಮಾ ರಿಲೀಸ್ ಆಗಿತ್ತು, I was inside that promotions and everything. So ನನಗೂ ಪ್ರಾಕ್ಟೀಸ್ ಜಾಯ್ನ್ ಆಗೋಕ್ಕಾಗಲೇ ಇಲ್ಲ. But I don't think we played from here, man. We played from here and I think that is why we won.
Sir, ಮುಂದಿನ ಬಾರಿ ಅಭಿಮಾನಿಗಳಿಗೂ ಚಾನ್ಸ್ ಕೊಡ್ತಾ ಇದ್ರಿ, ಈ ಥರದೊಂದು ಥಾಟ್ ಬರೋಕ್ಕೆ ಕಾರಣ?
I think Vishnu came up with a great idea that wild card entries. ನಾವು KCC ಇದೆಲ್ಲ ನೋಡಿದ್ದಾರೆ ಅವರು. ಸೊ ಪ್ರತಿಯೊಬ್ಬರು ಆಡೋದಕ್ಕೆ ಈಗ ಫ್ಯಾನ್ಸ್ ಆಗಿ ಎಷ್ಟೋ ಜನ ಸೆಲೆಬ್ರಿಟಿ ಈ ಥರ ಇವ್ರು ಹೇಳಿದ್ರು ಎಷ್ಟೋ ಮಿಲಿಯನ್ ವ್ಯೂಸ್ ಇದೆ ಒಂದೊಂದು ಸೋಷಿಯಲ್ ಮೀಡಿಯಾದಕ್ಕೆ ಅಂತ. ಅವರಲ್ಲೂ ಕೆಲವರಿಗೆ ಅವಕಾಶ ಸಿಗೋ ಹಾಗಿದ್ರೆ ಹೇಗಿರುತ್ತೆ ಅಂದಾಗ, I think that is a wonderful thing ಆಡೋದಕ್ಕೆ. It's a great opportunity and we will welcome anybody who is talented, sir. ನಮ್ಮ ಸ್ಟೇಟಿಂದ ಯಾರೇ ಬಂದು 6 ಜನನೂ ಸೆಲೆಕ್ಟ್ ಮಾಡ್ತಾರೆ. ಪ್ರತಿ ಮ್ಯಾಚಲ್ಲೂ ಇಬ್ಬರಿಬ್ಬರು ಇರ್ತಾರೆ. ಸೊ ಒಬ್ಬರಿಗಂತೂ ಮಿನಿಮಮ್ ಒಂದು ಮ್ಯಾಚ್ ಆಡೇ ಆಡ್ತಾರೆ, ಮ್ಯಾಕ್ಸಿಮಮ್ 2 ಮ್ಯಾಚ್ ಆಡ್ಬೋದು ಅನ್ನೋದೇನೋ ರೂಲ್ಸ್ ಮಾಡಿದ್ದಾರೆ. Everybody will get an opportunity. ಊರಲ್ಲೇ ಕಳೆದು ಹೋಗಿ ಇವಾಗ ಫಾರ್ ಎಕ್ಸಾಂಪಲ್ ಅವರು ಸ್ಟೇಟಿಗೂ ಆಡ್ತಾ ಇಲ್ಲ, ಎಲ್ಲೂ ಆಡ್ತಾ ಇಲ್ಲ ಅನ್ಕೊಳ್ಳೋಣ, ಒಂದು ಪ್ರತಿಭೆಗಳು ಅನ್ಕೊಳ್ಳೋಣ, ಹಾಗೆ ಸಿಕ್ಕಿರೋದು ಈ ಪ್ರತಿಭೆಗಳು ನನಗೆ. ಅದೇ ರೀತಿ ನಮ್ಮೂರಿನ ನಮ್ಮ ರಾಜ್ಯದ ಎಷ್ಟೋ ಪ್ರತಿಭೆಗಳಿಗೆ ನಮ್ಮೊಟ್ಟಿಗೆ ಆಡೋಕ್ಕೆ ಸಿಗುತ್ತೆ, ಆ 21 ಕ್ಯಾಮ್ರಾ ಮುಂದೆ ಆಡೋಕ್ಕೆ ಸಿಗುತ್ತೆ, ಅವರಿಗೂ ಒಂದು ಅಭಿಮಾನಿಗಳು ಹುಟ್ಕೋತಾರೆ ಅಂದ್ರೆ why not, sir?
Sir, ತಾಯಿಯವ್ವ ಟು ಮಾರ್ಕ್ 30 ವರ್ಷಗಳ ಜರ್ನಿ, ಈ ಒಂದು ಸಕ್ಸಸ್ಸಲ್ಲಿ ಅದನ್ನು ಕೂಡ ನೆನೆಯಲೇಬೇಕು. ಸೊ ಆ ಒಂದು 30 ವರ್ಷಗಳ ಜರ್ನಿ ಒಂದು ರೌಂಡ್ ಹಿಂದೆ ತಿರುಗಿ ನೋಡಿದಾಗ ಏನು ಅನ್ಸುತ್ತೆ sir?
It's too small ಇವರೇ. ನಾನು ಹೇಳಬೇಕು ಅಂದರೆ you have no idea how thankful I am. You have no idea. I am very thankful for the entire Karnataka industry, faculty, ನಮ್ಮ ಜನ. It is not easy. ನಾವು ಸಿನಿಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದು ಸಿನಿಮಾ ಹೌಸ್ಫುಲ್ ಉಟ್ಕೊಂಡು ಹೋದವ್ನು ನಾನು. 30 ವರ್ಷ ಇರ್ತೀನಿ ಅಂತ ಅನ್ಕೊಂಡಿರಲಿಲ್ಲ. So I think I have no word, sir. Very very thankful. ನಾನು ಅದಕ್ಕೆ ಯಾವುದೇ ಒಂದು 30 ವರ್ಷ ಆಯಿತು ಅಂತ ಪಾರ್ಟಿ ಮಾಡಿ ಸಂಭ್ರಮ ಮಾಡಿ ಎಲ್ಲೂ ಹೋಗಿಲ್ಲ ಸರ್. ಆ್ಯಕ್ಚುಲಿ ಮನೇಲಿದ್ದೀನಿ, ಒಬ್ಬೊಬ್ಬರದ್ದು ಆನ್ಸರ್ ಮಾಡ್ಕೊಂಡು ಕೂತಿದ್ದೀನಿ. I think I am very thankful. And ಇವತ್ತಿಗೂ ಒಂದಿಷ್ಟು ಸಿನಿಮಾಗಳು ಮಾಡೋ ಅವಕಾಶ ಸಿಕ್ಕಿದೆ ಅಂದರೆ ಇದನ್ನು ನಾನು ಸುಮ್ಮನೆ ಹೇಳಬೇಕು ಅಂತ ಹೇಳ್ತಲ್ಲ. I am very thankful for everything that nature has gifted me.
ಸರ್, ಇದು ಕ್ಯೂರಿಯಾಸಿಟಿ. ನೀವು ಕಪ್ ಗೆದ್ದಾದ್ಮೇಲೆ ಆಂಕರ್ ನಿಮ್ಮ ಜೊತೆ ಮಾತಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಯಾರೋ ಏನೋ ಕಮೆಂಟ್ ಮಾಡ್ತಾರೆ ಪಕ್ಕದಿಂದ. ಆ ಕಮೆಂಟ್ಸ್ ಏನಂತ ನಮಗಂತೂ ಕೇಳಿಸಿಲ್ಲ, ಬಟ್ ನೀವು ವಾರ್ನ್ ಮಾಡ್ತೀರಾ?
ಏನಿಲ್ಲ ಏನಿಲ್ಲ, ಅವರು ನಿಮ್ಮನ್ನು ನೋಡಬೇಕು ಅಂತ ಇದ್ರೆ ಈಗ ಬೇಡ ಈಗ ಬೇಡ ಅಂತ ಅವ್ರು ಬೆಂಗಳೂರಿನಲ್ಲಿ ಸಿಗ್ತಾರೆ.
ಇಲ್ಲ, ಬೇರೆ ಏನೋ ಆಗುತ್ತೆ ಸರ್, ಬಟ್ ನೀವು ಅದನ್ನ ಎಲ್ಲೂ ಹೇಳಿಲ್ಲ, ನಮಗೂ ಗೊತ್ತಾಗಿಲ್ಲ.
ಮೇಡಮ್
ಬಟ್ ನೀವು ತುಂಬಾ ಆಕ್ರೋಶ ಭರಿತರ ಆಗಿದ್ರಿ ಆ ಟೈಮಲ್ಲಿ.
ಏನೇನೋ ನಡೆಯುತ್ತೆ, ನನ್ನ ರೂಮಲ್ಲಿ ಏನೋ ನಡೆಯುತ್ತೆ, ನನ್ನ ಬಾತ್ರೂಮಲ್ಲಿ ಏನೋ ನಡೆಯುತ್ತೆ, ಎಲ್ಲದು ಹೇಳ್ತಾ ಕೂರಕ್ಕಾಗತ್ತಾ?
I observe.
ಈಗ ಏನ್ ಮಾತಾಡ್ಬೋದೋ ಮಾತಾಡಬಲ್ಲೆ.
ಪರವಾಗಿಲ್ಲ, ಶೇರ್ ಮಾಡಿ ಸರ್, ನಮ್ ಕ್ಯೂರಿಯಾಸಿಟಿ ಇದೆ ಏನು.
ನಿಜವಾಗ್ಲೂ ನಿಮ್ಮನ್ನ ನೋಡ್ಬೇಕು ಅಂದ್ರೆ ನನಗೆ ಇನ್ನೂ ಅವ್ರ ಹೆಸರು ಗೊತ್ತಿಲ್ಲ, ತಿಳ್ಕೊಂಬಿಟ್ಟು ಅವ್ರು ಎಲ್ಲಿಂದಾರೋ ಹೇಳ್ತೀನಿ, ಆಮೇಲೆ ಹೋಗಿ ಭೇಟಿ ಮಾಡಿ ಅಂತ.